ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿಗೆ ಮತ್ತು ನೊಬೆಲ್ ಸಂಗತಿಗಳಿಗೆ ಬಹಳ ವಿಶೇಷವಾದ ಸ್ಥಾನ ಇದೆ. ಒಂದು ನೊಬೆಲ್ ಪ್ರಶಸ್ತಿ ಬಂದ್ರೇ ಜಗದ್ವಿಖ್ಯಾತರಾಗುತ್ತೆ. ನೊಬೆಲ್ ಪ್ರಶಸ್ತಿ ಬಂತು, ಆತ ನೊಬೆಲ್ ವಿಜ್ಞಾನಿ ಅಂತ ಹೇಳೋದೇ ಒಂದು, ಅಥವಾ ಆಕೆಗೆ ನೊಬೆಲ್ ಬಂದಿದೆ ಅಂತ ಹೇಳೋದೇ ಒಂದು ಅವ್ರ ಬಗ್ಗೆ ಒಂದು ತುಂಬ ತುಂಬ ಶ್ರೇಷ್ಠತೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಎಲ್ಲ ಪ್ರಶಸ್ತಿಗಳಿಗಿಂತಲೂ ಅತ್ಯಂತ ಒಂದು ಪ್ರಭಾವಶಾಲಿಯಾದಂತಹ ಮತ್ತು ಹೆಚ್ಚು ಜನಪ್ರಿಯವಾದಂತಹ ಬಹುಮಾನ ಬಹುಮಾನ ಜನಪ್ರಿಯವಾದಂಥ ಪ್ರಶಸ್ತಿ ಅಂತ ಹೇಳಿದರೆ ನೊಬೆಲ್ ಪ್ರಶಸ್ತಿ. ಹಾಗೆ ಒಂದು ಬಂದ್ರೇ ತುಂಬ ಜನಪ್ರಿಯತೆ ಆಗುತ್ತೆ. ಬಹುಶಃ ಎರಡು ಬಂದರೆ, ಹೌದು, ಎರಡು ಬಂದವರು ಇದ್ದಾರೆ. ಜಗತ್ತಿನಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥವರು ಕೇವಲ ಐದು ಜನ ಮಾತ್ರ. ಮೊಟ್ಟ ಮೊದಲ ಬಾರಿಗೆ ಪ್ರಶಸ್ತಿ ಪಡೆದವರು ಮೇಡಮ್ ಕ್ಯೂರಿ, ಮೇರಿ ಕ್ಯೂರಿ ಅವರು. ಆಕೆ ಇದುವರೆಗೂ ಕೂಡ ಎರಡು ಬಾರಿ ನೊಬೆಲ್ ಪ್ರಶಸ್ತಿ ಪಡೆದಂಥ ಏಕೈಕ ಮಹಿಳೆ ಕೂಡ. ಐದು ಜನ ಯಾರು ಅಂತ ಹೇಳಿದರೆ Marie Curie, Linus Pauling, John Bardeen, Fred Sanger ಮತ್ತು ಬ್ಯಾರಿ ಶಾರ್ಪ್ಲೆಸ್ ಅಂತ. ಇವರು ಐದೂ ಜನದ್ದು ವಿಶೇಷತೆಗಳಲ್ಲಿ ಭಿನ್ನತೆ ಇದೆ. ಐದೂ ಜನಗಳು ಅವರ ಒಂದು ಸಾಧ್ಯತೆಯ ಒಂದು ಶಿಖರದಲ್ಲೂ ಕೂಡ ಭಿನ್ನತೆ ಇದೆ ಮತ್ತು ಅವರ ಕೊಡುಗೆಗಳು ಕೂಡ ಬಹಳ ವಿಶೇಷವಾಗಿದ್ದಾವೆ. ಎಲ್ಲರೂ ಯುನೀಕ್ ಆಗಿದ್ದಾರೆ. ಮೇರಿ ಕ್ಯೂರಿ ಅವರ ಯುನೀಕ್ನೆಸ್ ಏನು ಅಂತಂದರೆ, ಎರಡು ವೈಜ್ಞಾನಿಕ ವಿಭಾಗಗಳಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥ ಏಕೈಕ ವ್ಯಕ್ತಿ ಮೇರಿ ಕ್ಯೂರಿ. ಒಂದು ಭೌತ ವಿಜ್ಞಾನದಲ್ಲಿ, ಮತ್ತೊಂದು ರಸಾಯನ ವಿಜ್ಞಾನದಲ್ಲಿ. ಸಾವಿರದ ಒಂಬೈನೂರ ಮೂರರಲ್ಲಿ ಇನ್ನು ನೊಬೆಲ್ ಪ್ರಶಸ್ತಿ ಆರಂಭವಾಗಿ ಮೂರನೇ ವರ್ಷದಲ್ಲೇ ಅವರು ಭೌತ ವಿಜ್ಞಾನಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ರೇಡಿಯೋ ಆಕ್ಟಿವಿಟಿ ಕಂಡುಹಿಡಿದಕ್ಕೆ ಪಡೆದುಕೊಂಡರು. ಮತ್ತು ಎರಡನೇ ಬಾರಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ರಸಾಯನ ವಿಜ್ಞಾನಕ್ಕೆ ಎರಡು ಎಲಿಮೆಂಟ್ಸ್, ಮೂಲವಸ್ತುಗಳು ರೇಡಿಯಂ ಮತ್ತು ಪೊಲೇನಿಯಂ, ಈ ಎರಡೂ ಮೂಲವಸ್ತುಗಳನ್ನು ಕಂಡುಹಿಡಿದಕ್ಕೆ ಎರಡನೇ ಬಾರಿ ಕೆಮಿಸ್ಟ್ರಿನಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡರು. ಮೊದಲ ಬಾರಿ ಅವರ ಪ್ರಶಸ್ತಿ ಫಿಸಿಕ್ಸಿಗಾದರೆ ಅಥವಾ ಭೌತವಿಜ್ಞಾನಕ್ಕಾದರೆ, ಎರಡನೇ ಬಾರಿ ಕೆಮಿಸ್ಟ್ರಿ ಅಥವಾ ರಾಸಾಯನ ವಿಜ್ಞಾನಕ್ಕೆ. ಹೀಗೆ ಎರಡು ಬಗೆಯ ವಿಜ್ಞಾನದ ವಿಭಾಗಗಳಲ್ಲಿ ಪಡೆದ ಏಕೈಕ ವ್ಯಕ್ತಿ ಮೇಡಮ್ ಮೇರಿ ಕ್ಯೂರಿ. ಇವರ ಕೊಡುಗೆಯಲ್ಲಿ ವಿಶೇಷತೆ ಯಾಕೆ ಅಂತಂದರೆ, ಮೊಟ್ಟ ಮೊದಲ ಬಾರಿ ಪ್ರಶಸ್ತಿ ಬಂದಾಗ ಅವರ ಜೊತೆಯಲ್ಲಿ ಅವರ ಗಂಡ ಇದ್ದರು ಅನ್ನುವ ಮಾತುಗಳಿದ್ದರು. ಎರಡನೇ ಬಾರಿ ಪ್ರಶಸ್ತಿ ಬರೋ ವೇಳೆಗೆ ಅವರ ಗಂಡ ತೀರ್ಕೊಂಡಿದ್ದರು. ಮಾತ್ರವಲ್ಲ, ಅವರು ತಮ್ಮನ್ನು ವಿಜ್ಞಾನದ ಜಗತ್ತಿನಲ್ಲಿ ಇತರೆ ಅನೇಕ ಪುರುಷ ಪ್ರಧಾನವಾದಂತಹ ವ್ಯವಸ್ಥೆಯಲ್ಲಿ ತಮ್ಮನ್ನು ಗುರುತಿಸ್ಕೊಳ್ಳೋದಕ್ಕೆ ಬಹಳ ಕಷ್ಟಪಡ್ತಾಯಿದ್ದರು, ಬಹಳ ತೊಂದರೆಗಳನ್ನು ಅನುಭವಿಸಿದರು. ಅಷ್ಟಾಗಿಯೂ ಕೂಡ ಅವರಿಗೆ ಒಂದು ಫ್ರಾನ್ಸಿನ ಫ್ರೆಂಚ್ ವಿಜ್ಞಾನ ಅಕಾಡೆಮಿನಲ್ಲಿ ಕಡೆಗೂ ಸದಸ್ಯತ್ವ ಸಿಗದೆ ಹೊರಟೋಯಿತು. ಇಷ್ಟೊಂದು ಕಷ್ಟಪಟ್ಟು ಎರಡನೇ ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಅವರು ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಅದಾದ ಮೇಲೆ ಅವರು ಅವರದೇ ಆದ ಒಂದು ಸಂಸ್ಥೆಯನ್ನು ಆರಂಭಿಸಿದರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅವರು ಸಂಸ್ಥೆಯನ್ನು ಆರಂಭಿಸಿದರು. ಆ ಸಂಸ್ಥೆಗೂ ನಾಲ್ಕು ನೊಬೆಲ್ ಪ್ರಶಸ್ತಿಗಳು ಬಂದವು. ಇಂಥ ಒಂದು ವಿಶೇಷತೆ ಮೇಡಮ್ ಕ್ಯೂರಿ ಅವರಿಂದ ವಿಜ್ಞಾನಕ್ಕೆ ಒದಗಿ ಬಂದಿದೆ. ಅವ್ರದೇ ಮನೆ, ಅವರ ಮಗಳು, ಅವರ ಅಳಿಯ ಕೂಡ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡವರು. ಹೀಗೆ ವಿಜ್ಞಾನಕ್ಕೆ ಒಂದು ವಿಶೇಷವಾದ ಕೊಡುಗೆಯನ್ನು ಕೊಟ್ಟು ಎರಡು ಬಾರಿ ತಮ್ಮ ಶ್ರೇಷ್ಠತೆಯನ್ನು ಜಗತ್ತಿಗೆ ಸಾಬೀತುಪಡಿಸಿದ ಹಿರಿಮೆ ಮತ್ತು ಮಹಿಳೆಯಾಗಿ, ಏಕೈಕ ಮಹಿಳೆಯಾಗಿ ಎರಡು ವಿಜ್ಞಾನ ಭಾಗಗಳಲ್ಲಿ ಪ್ರಶಸ್ತಿ ಪಡೆದವರು ಮೇಡಮ್ ಕ್ಯೂರಿ ಅವರು. ಎರಡನೇ ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಎರಡು ಬಾರಿ ಪಡೆದವರಲ್ಲಿ ಲೈನಸ್ ಪಾಲಿಂಗ್. ಇವ್ರ ವಿಶೇಷತೆ ಏನು ಅಂತಂದರೆ, ಇವರು ವಿಜ್ಞಾನದಲ್ಲಿ ಮತ್ತು ವಿಜ್ಞಾನ ಅಲ್ಲದ ಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಮತ್ತು ಎರಡೂ ಬಾರಿ ಅಂದರೆ ವಿಜ್ಞಾನದಲ್ಲಿ ರಸಾಯನ ವಿಜ್ಞಾನಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು, ಮತ್ತು ಬೇರೆ ಶಾಂತಿ ಪಾರಿತೋಷಕವನ್ನು ಕೂಡ ಲೈನಸ್ ಪಾಲಿಂಗ್ ಅವರು ಪಡೆದಿದ್ದಾರೆ. ಈ ಎರಡೂ ಪ್ರಶಸ್ತಿಗಳನ್ನು ಯಾರೊಡನೆಯೂ ಹಂಚಿಕೊಳ್ಳದೆ ತಾವೊಬ್ಬರೇ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡವರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಸಾಯನ ವಿಜ್ಞಾನಕ್ಕೆ ಕೆಮಿಕಲ್ ಬಾಂಡಿಂಗ್ ಅಂದರೆ ಬಹುಶಃ ಅನೇಕ ರಾಸಾಯನಿಕ ಸಂಯುಕ್ತಗಳು ಅವು ಉಂಟಾಗುವಾಗ ಅವುಗಳ ನಡುವೆ ಉಂಟಾಗುವ ಒಂದು ಬಾಂಡಿಂಗ್, ಒಂದು ಬಂಧ ಹೇಗಿರುತ್ತೆ ಅನ್ನುವ ಒಂದು ನಿಯಮಗಳನ್ನು ಕೊಟ್ಟಂಥ ಕಾರ್ಯಕ್ಕೆ ಅವರಿಗೆ ನೊಬೆಲ್ ಪ್ರಶಸ್ತಿ ಬಂತು. ನಂತರ ಎಂಟು ವರ್ಷಗಳ ತರುವಾಯ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪೀಸ್ ಅಥವಾ ಶಾಂತಿ ಪಾರಿತೋಷಕ ಪಡೆದು. ಶಾಂತಿ ನೊಬೆಲ್ ಪಾರಿತೋಷಕ ವಿಜ್ಞಾನದಲ್ಲಿ ಪಡೆಯುವ ವಿಜ್ಞಾನಿಯಾಗಿರ್ತಾರೆ. ಶಾಂತಿ ಪಾರಿತೋಷಕ ಬಹುಪಾಲು ಸಾಮಾಜಿಕ ಅಧ್ಯಯನಗಳಿಗೆ, ಸಮಾಜದೊಂದಿಗೆ ಅವರ ಕೊಡುಗೆಗಳಿಗೆ ಕೊಡಲಾಗುತ್ತೆ. ಹಾಗಾಗಿ ಇವರು ವಿಜ್ಞಾನ ಮತ್ತು ಸಮಾಜ ಇವೆರಡರಲ್ಲೂ ಕೂಡ ಅತ್ಯಂತ ಜನಪ್ರಿಯವಾದಂಥ ವಿಜ್ಞಾನಿಯಾಗಿದ್ದರು. ಇವರಿಗೆ ಎರಡನೇ ಬಾರಿ ನೊಬೆಲ್ ಪ್ರಶಸ್ತಿ ಕೊಟ್ಟದ್ದು ಅವರ ಅಡ್ವೊಕೆಸಿ ಫಾರ್ ನ್ಯೂಕ್ಲಿಯರ್ ಡಿಸಾರ್ಮೆಂಟ್, ಅಂದರೆ ನ್ಯೂಕ್ಲಿಯರ್ ಬಲವನ್ನು ಯುದ್ಧಗಳಿಗೆ ಬಳಸಬಾರದು, ನ್ಯೂಕ್ಲಿಯರ್ ಬಲ ಬಲವನ್ನು ಒಂದು ಶಸ್ತ್ರಾಸ್ತ್ರಗಳನ್ನಾಗಿ ಮಾಡೋದಕ್ಕೆ ಬಳಸಬಾರದು ಅನ್ನುವ ಒಂದು ಅಂತಾರಾಷ್ಟ್ರೀಯ ಚಳುವಳಿಯನ್ನು ಹುಟ್ಟು ಹಾಕಿದ ಅವರಲ್ಲಿ ಮೊಟ್ಟ ಮೊದಲಿಗರು ಇವರು. ಆ ಕಾರಣಕ್ಕೆ ಎರಡನೇ ಬಾರಿ ಅವರಿಗೆ ಶಾಂತಿ ಪಾರಿತೋಷಿಕ ಬಂತು. ಇವರ ಪ್ರಯೋಗಗಳಿಂದ ಬೇರೆ ವಿಜ್ಞಾನಕ್ಕೂ ಕೂಡ, ಅಂದರೆ ಬೇರೆ ಬಗೆಯ, ಅಂದರೆ ಮುಂದೆ ಜೀವಶಾಸ್ತ್ರಕ್ಕೂ ಕೂಡ ಹೆಚ್ಚು ಸಹಾಯ ಆಗುವಂಥದ್ದು ಆಯಿತು. ಹಾಗಾಗಿ ಯುವಕರು ಇವರು ಕೂಡ ಅನ್ಶೇರ್ಡ್, ಅಂದರೆ ಯಾರೊಡನೆಯೂ ಹಂಚಿಕೊಳ್ಳದೆ ಒಬ್ಬರೇ ಎರಡೂ ಪ್ರಶಸ್ತಿಗಳನ್ನು ಪಡೆದಂಥ ಏಕಮಾತ್ರ ವ್ಯಕ್ತಿ ಲೈನಸ್ ಪಾಲಿಂಗ್. ಇವರು ಅಮೆರಿಕ ದೇಶದ. ಮೂರನೇ ಬಾರಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿ ಪಡೆದವರು ಜಾನ್ ಬರ್ಡಿನ್ ಅಂತ, ಅವರು ಅಮೆರಿಕದವರೇ. ಮೊಟ್ಟ ಮೊದಲು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭೌತ ವಿಜ್ಞಾನಕ್ಕೆ ಅವರು ಟ್ರಾನ್ಸಿಸ್ಟರ್ ಕಂಡುಹಿಡಿದಿದ್ದಕ್ಕೆ ಪ್ರಶಸ್ತಿ ಬಂತು. ಎರಡನೇ ಬಾರಿ ಆರು ವರ್ಷಗಳ ತರುವಾಯ, ಕೇವಲ ಆರೇ ವರ್ಷಗಳ ತರುವಾಯ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಥಿಯರಿ ಆಫ್ ಸೂಪರ್ ಕಂಡಕ್ಟಿವಿಟಿಗೆ ಇವರು ಎರಡನೇ ಬಾರಿ ನೊಬೆಲ್ ಪ್ರಶಸ್ತಿ ಬಂತು. ಇವರ ವಿಶೇಷತೆ ಏನು ಅಂತಂದರೆ, ಇವರು ಬಹಳ ಆತ್ಮೀಯವಾದಂಥ, ಅಂದರೆ ಸಾಮಾನ್ಯವಾಗಿ ನೊಬೆಲ್ ಪ್ರಶಸ್ತಿ ಅಥವಾ ಯಾವುದೇ ಪ್ರಶಸ್ತಿಯನ್ನು ಪಡೆದವರು ತಮ್ಮ ಬಗ್ಗೆ ಅಹಂ, ತಮ್ಮ ಬಗ್ಗೆ ತಾವೇ ಏನೋ ಅನ್ನುವಷ್ಟು ಇರ್ತದೆ. ಆದರೆ ಇವರು ಎರಡನೇ ಪ್ರಶಸ್ತಿಯನ್ನಂತೂ ಇತರರೊಡನೆ ಹಂಚಿಕೊಳ್ಳು ಹಂಚಿಕೊಳ್ಳುವಂತಹ ಇವರಾಗಿಯೇ ಸೃಷ್ಟಿ ಮಾಡಿದ ಕೆಲವೊಂದು ಒಂದು ವೈಜ್ಞಾನಿಕ ಸನ್ನಿವೇಶ ವಿಜ್ಞಾನ ಜಗತ್ತಿನಲ್ಲಿ ಬಹಳ ಜನಪ್ರಿಯ. ಇವರ ಎರಡನೇ ಬಾರಿ ನೊಬೆಲ್ ಪ್ರಶಸ್ತಿ ಪಡೆದ ಇವರ ಉದ್ ಸಹೋದ್ಯೋಗಿಗಳು ಅವರ ಜೊತೆಗೆ ಒಂದು ವಿಭಿನ್ನವಾದ ಕಾರ್ಯಕ್ರಮದಲ್ಲಿ, ವಿಭಿನ್ನವಾದ ವೈಜ್ಞಾನಿಕ ಸಂಗತಿಯಲ್ಲಿ ಇವರು ಸಂಶೋಧನೆಯಲ್ಲಿ ತೊಡಗಿಕೊಂಡದ್ದೇ ಕಾರಣವಾಯಿತು. ಇವರು ಆ ದೃಷ್ಟಿ ಆ ಆ ರೀತಿಯಲ್ಲಿ ತುಂಬ ಒಂದು ರೀತಿಯ ಜನಬಳಕೆ ಇರ್ತಕ್ಕಂಥ, ಅಂದರೆ ವಿದ್ಯಾರ್ಥಿಗಳನ್ನ ಅಷ್ಟೊಂದು ಪ್ರೀತಿಸ್ತಾ ಇದ್ದರು, ಅವ್ರಿಗೆ ಅಡುಗೆ ಮಾಡಿಕೊಡ್ತಾಯಿದ್ರು, ಬ್ರೆಡ್ ತಂದು ಕೊಡ್ತಾ, ಈ ಥರದ ಅಂದರೆ ಹೀಗೆ ವೈಜ್ಞಾನಿಕ ಶ್ರೇಷ್ಠತೆಯನ್ನು ಬೆಳೆಸುವುದರಲ್ಲಿ ಸಹೋದ್ಯೋಗ ಕಟ್ಟುವಲ್ಲಿಯೂ ಕೂಡ ಇವರು ಹೆಸರುವಾಸಿಯಾದವರು. ಮತ್ತು ಇವರಿಂದ ಬಹಳ ದೊಡ್ಡ ಬದಲಾವಣೆ ಆಗೋಯಿತು. ಟ್ರಾನ್ಸಿಸ್ಟರ್ಸ್ ಬಂದ ಮೇಲೆ ಎಲೆಕ್ಟ್ರಾನ್ ಮೂಮೆಂಟ್ನ ಪವರ್ ಜಾಸ್ತಿ ಆಗೋದು ಮತ್ತು ಸ್ವಿಚ್ ಆಗೋದು, ಅದು ಟ್ರಾನ್ಸಿಸ್ಟರ್ ಕೆಲಸ ಆದರೆ, ಮತ್ತು ಸೂಪರ್ ಕಂಡಕ್ಟಿವಿಟಿಯ ಸೈದ್ಧಾಂತಿಕ ನಿಲುವುಗಳನ್ನು ಇವರು ಕಂಡುಹಿಡಿದ್ರು. ಹಾಗಾಗಿ ಈ ಎರಡೂ ಬಗೆಯ ಸಾಧ್ಯತೆಗಳಿಂದ ಇವತ್ತು ಅಮೇರಿಕ ಇಷ್ಟೊಂದು ಶ್ರೀಮಂತವಾಗಿದ್ದರೆ ಅದಕ್ಕೆ ಮುಖ್ಯವಾಗಿ ಬೆಳೆದಂಥ ಒಂದು ಟ್ರಾನ್ಸಿಸ್ಟರ್ ಕಂಡುಹಿಡಿದ ಮೇಲೆ ಆದಂಥ ಒಂದು ಬದಲಾವಣೆ. ಇವತ್ತು ಎಲೆಕ್ಟ್ರಾನಿಕ್ಸ್ ಜಗತ್ತಿನಲ್ಲೇ ಟ್ರಾನ್ಸಿಸ್ಟರ್ನಿಂದ ಆದಂಥ ಬದಲಾವಣೆಯಿಂದಾಗಿಯೇ ಇಷ್ಟೊಂದು ಬದಲಾವಣೆಗಳನ್ನು ನಾವತ್ತು ಕಾಣ್ತಾ ಇದ್ದೇವೆ. ಅದು ಕಂಪ್ಯೂಟರ್ಲಿರ್ಬೋದು, ಕಮ್ಯುನಿಕೇಷನಲ್ಲಿರ್ಬೋದು, ಮತ್ತು ಯಾವುದೇ ಬಗೆಯ ಬೇರೆ ಬೇರೆ ವೈಜ್ಞಾನಿಕ ಸಂಗತಿಗಳಲ್ಲೂ ಕೂಡ ಅದರ ಅಳವಡಿಕೆಗಳಾಗಿವೆ. ಹಾಗಾಗಿ ಜಾನ್ ಬರ್ಡಿನ್ ಭೌತವಿಜ್ಞಾನದಲ್ಲಿಯೇ ಎರಡೂ ಬಾರಿ ಪ್ರಶಸ್ತಿಯನ್ನು ಪಡೆದವರು. ಭೌತವಿಜ್ಞಾನದಲ್ಲಿ ತುಂಬ ಕಷ್ಟ ಅನ್ನುವ ಮಾತುಗಳಿವೆ. ಹಾಗೆ ಭೌತವಿಜ್ಞಾನದಲ್ಲಿ ಎರಡನೇ ಬಾರಿಯೂ ಕೇವಲ ಆರೇ ವರ್ಷಗಳ ತರುವಾಯ ನೊಬೆಲ್ ಪ್ರಶಸ್ತಿ ಪಡೆದಂಥ ಏಕೈಕ ವಿಜ್ಞಾನಿ ಜಾನ್ ಬರ್ಡಿನ್. ನಂತರ ರಾಸಾಯನ ವಿಜ್ಞಾನದಲ್ಲಿ ಎರಡು ಬಾರಿ ಪ್ರಶಸ್ತಿ ಪಡೆದವರು ಫ್ರೆಡ್ ಸ್ಯಾಂಗರ್, ಬ್ರಿಟಿಷ್ ದೇಶದವರು ಇವರು. ಇವರು ಮೂಲತಃ ಯುನೈಟೆಡ್ ಕಿಂಗ್ಡಮ್ನವರು. ಇವರು ಮೊಟ್ಟ ಮೊದಲು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮತ್ತು ನಂತರ ಇಪ್ಪತ್ತೆರಡು ವರ್ಷಗಳ ತರುವಾಯ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಇವರ ಯುನೀಕ್ನೆಸ್, ಇವರ ಒಂದು ವಿಶೇಷತೆ ಅಂತ ಹೇಳಿದರೆ, ಮೊಟ್ಟ ಮೊದ ಮೊದಲು ಅವರು ಇನ್ಸುಲಿನ್ನ ರಾಸಾಯನಿಕ ಸನ್ನಿವೇಶಗಳನ್ನು, ಇನ್ಸುಲಿನ್ನ ಸ್ಟ್ರಕ್ಚರ್, ಅದರ ರಾಸಾಯನಿಕ ವಿನ್ಯಾಸವನ್ನು ಕಂಡುಹಿಡಿದದ್ದಕ್ಕೆ ಇವರು ನೊಬೆಲ್ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪಡೆದರು. ಆಗ ಅವರು ಒಬ್ಬರೇ ಅಲೋನ್ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಎರಡನೇ ಬಾರಿ ಪ್ರಶಸ್ತಿ ಪಡೆದಾಗ ಇನ್ನೊಬ್ಬರು ಇನ್ನಿಬ್ಬರ ಜೊತೆ ಹಂಚಿಕೊಂಡರು. ಎರಡನೇ ಬಾರಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನ್ಯೂಕ್ಲಿಯಕ್ ಆ್ಯಸಿಡ್ನ ಸೀಕ್ವೆನ್ಸ್ ಮಾಡೋದಕ್ಕೆ, ಅಂದರೆ ಇವತ್ತು ನಮಗೆ ಬಹುಶಃ ಜೀವಿ ವಿಜ್ಞಾನದಲ್ಲಿ ಪ್ರೋಟೀನ್ಗಳನ್ನು, ಡಿ ಎನ್ ಎಗಳನ್ನು ಸೀಕ್ವೆನ್ಸ್ ಮಾಡೋ, ಸೀಕ್ವೆನ್ಸ್ ಅಂತಂದರೆ ಅವುಗಳ ಅನುಕ್ರಮಣಿಕೆಯನ್ನು ಅವು ಹೇಗಿದ್ದಾವೆ, ಹೇಗೆ ಹೊಂದ್ಕೊಂಡು ಹೇಗೆ ರಚಿತವಾಗಿದ್ದಾವೆ ಅನ್ನುವ ಅನುಕ್ರಮಣಿಕೆಯನ್ನು ಅರ್ಥ ಮಾಡಿಕೊಳ್ಳೋದು ಜೀವವಿಜ್ಞಾನದಲ್ಲಿ ಬಹಳ ದೊಡ್ಡ ಬದಲಾವಣೆ. ಅಂಥ ಸೀಕ್ವೆನ್ಸಿಂಗ್ ಮಾಡುವ ಪದ್ಧತಿಯನ್ನು ಇವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕಂಡುಹಿಡಿದರು. ಈ ಕಾರಣಕ್ಕೆ ಎರಡನೇ ಬಾರಿ ಅವರಿಗೆ ರಾಸಾಯನಿಕ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಬಂತು. ಇವರಿಂದ ಅದು ಬಹಳ ದೊಡ್ಡ ಒಂದು ಒಂದು ಬದಲಾವಣೆ ವಿಜ್ಞಾನಕ್ಕೆ ಏನು ಅಂತಂದರೆ, ಜೀವಿ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವ ಸಂದರ್ಭಕ್ಕೆ ಬೇಕಾದಂತಹ ಈ ಸೀಕ್ವೆನ್ಸಿಂಗ್, ಬೇಕಾದಂತಹ ರಾಚನಿಕ ವಿನ್ಯಾಸಗಳ ಒಂದು ಒಂದು ರಾಸಾಯನಿಕ ವಿವರಗಳನ್ನು ಇವರು ಕಟ್ಟಿಕೊಟ್ರು. ಹಾಗಾಗಿ ಇವರು ಇವರಿಂದಾಗಿ ವಿಜ್ಞಾನದಲ್ಲಿ, ಅದರಲ್ಲೂ ರಾಸಾಯನ ವಿಜ್ಞಾನದಿಂದ ಜೀವಿ ವಿಜ್ಞಾನದಲ್ಲಿ ಮೂಲತಃ ಆಗುವ ಅನೇಕ ಬದಲಾವಣೆಗಳನ್ನು, ಅನೇಕ ರಚನೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಹ್ಯೂಮನ್ ಜೀನೋಮಿಂದ ಹಿಡಿದು ಬೇರೆ ಎಲ್ಲ ಯಾವುದೇ ಒಂದು ಸಣ್ಣ ಪುಟ್ಟ ನ್ಯೂಕ್ಲಿಕ್ ಆಸಿಡ್ಡಿನ ಸೀಕ್ವೆನ್ಸ್ವರೆಗೂ ಅರ್ಥ ಆಗಿದ್ದರೆ ಅದಕ್ಕೆ ಫ್ರೆಡ್ರಿಕ್ ಸ್ಯಾಂಗರ್ ಅವರ ಶೋಧನೆಗಳು ಕಾರಣ. ಕಡೆಯದಾಗಿ ಕಾರ್ಲ್ ಬ್ಯಾರಿ ಶಾರ್ಪ್ಲೆಸ್. ಈ ಬ್ಯಾರಿ ಶಾರ್ಪ್ಲೆಸ್ ಹೆಸರಿನಲ್ಲಿ ಶಾರ್ಪ್ಲೆಸ್ ಅಂತಿದೆ, ಆದರೆ ಅವ್ರು ಎಷ್ಟು ಶಾರ್ಪ್ ಅಂತಂದರೆ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದು ಅಲ್ಲದೇ ಅವರಿಗೆ ಎರಡೂ ಪ್ರಶಸ್ತಿಗಳು ರಾಸಾಯನಿಕ ಪ್ರೋಸೆಸಸ್, ಅಂದರೆ ಒಂದು ಕೆಮಿಕಲ್ ಪ್ರೋಸೆಸಸ್, ಅಂದರೆ ರಾಸಾಯನಿಕ ಕ್ರಿಯೆಗಳು ಹೇಗೆ ಉಂಟಾಗ್ತವೆ ಮತ್ತು ಹೇಗೆ ಅವು ಒಂದಕ್ಕೊಂದು ಸಂಯೋಜನೆಯನ್ನು ಮಾಡ್ತವೆ, ಪ್ರತಿಕ್ರಿಯೆಯನ್ನು ಮಾಡ್ತವೆ ಅನ್ನುವುದನ್ನು ವಿಶೇಷವಾಗಿ ಅರ್ಥಸಹಿತ ಕಟ್ಟಿಕೊಂಡಂಥ ಎರಡು ಬಾರಿ ಅವುಗಳನ್ನು ಒಂದು ಇಡೀ ರಾಸಾಯನಿಕ ಪ್ರೋಸೆಸ್ಗಳನ್ನು, ಕೆಮಿಕಲ್ ಪ್ರೋಸೆಸ್ನ ಒಂದು ಅಗಾಧತೆಯನ್ನು ತೆರೆದಿಟ್ಟರು. ಮೊದಲು ಇವರಿಗೆ ಪ್ರಶಸ್ತಿ ಬಂದದ್ದು ಎರಡು ಸಾವಿರದ ಒಂದರಲ್ಲಿ ಕ್ಯಾಟಲೆಟಿಕ್ ಆಸಿಮೆಟ್ರಿಕ್ ಸಿಂಥಸಿಸ್, ಅಂದರೆ ಅಂದರೆ ಒಂದು ಆಕ್ಸಿಡೇಷನಲ್ಲಿ ಒಂದು ಸಿಂಥಸಿಸ್ ಆಗೋದು ಹೇಗೆ, ಅದು ಕ್ಯಾಟಲೆಟಿಕ್ ಪ್ರೋಸೆಸ್ ಹೇಗಾಗುತ್ತೆ ಅನ್ನೋದಕ್ಕೆ ಬಂದರೆ, ಎರಡನೇ ಬಾರಿ ಇವರ ಪ್ರೋಸೆಸ್ನ ಒಂದು ಇವರ ಇಮ್ಯಾಜಿನೇಷನ್ ಎಷ್ಟು ಅಗಾಧವಾಗಿತ್ತು ಅಂತಂದರೆ, ಎರಡನೇ ಬಾರಿ ಸ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಲಿಕ್ ಕೆಮಿಸ್ಟ್ರಿ ಅಂತ ಇವರೇ ಹೆಸರಿಸಿದ್ದದು. ಕ್ಲಿಕ್ ಅನ್ನೋ ಕ್ಲಿಕ್ ಕೆಮಿಸ್ಟ್ರಿ ಅಂತಂದರೆ ನಾವು ಬೆಲ್ಟ್ ಹಾಕ್ಕೊಳ್ತೀವಿ ಅಥವಾ ಬ್ಯಾಗ್ಗಳಿಗೆ ಬೆಲ್ಟನ್ನು ಹಾಕ್ತೀವಿ, ಬ್ಯಾಗ್ಗಳ ಅವುಗಳಿಗೆ ಒಂದು ಆ ಬೆಲ್ಟ್ ಹಾಕುವ ಕ್ಲಿಕ್ ಅಂತ ಸೌಂಡ್ ಮಾಡುತ್ತಲ್ಲ, ಒಂದು ಒಂದಕ್ಕೊಂದು ಸೇರಿಸಿದಾಗ ಆಗುತ್ತಲ್ಲ, ಅದೇ ರೀತಿ ರಾಸಾಯನಿಕ ಬಂಧಗಳು ಕೂಡ ಕೆಲವೊಂದು ಸಾರಿ ತಮ್ಮ ಸಂಯೋಜನೆಗಳನ್ನು ಉಂಟು ಮಾಡಿಕೊಳ್ಳುವಲ್ಲಿ ಈ ಕ್ಲಿಕ್ ಅನ್ನುವ ಒಂದು ಸಾಧ್ಯತೆಯನ್ನು ಅವರು ಬಳಸ್ಕೊಳ್ತವೆ ಅಂಥೇಳಿ ಕಟ್ಟಿ ಮೊಟ್ಟ ಮೊದಲು ಇವರು ಕಂಡುಹಿಡಿದ್ರು. ಮತ್ತು ಅದಕ್ಕೆ ಅವರು click chemistry, click chemistry, click ರಾಸಾಯನಿಕ ಸಂಯೋಜನೆ ಅಂತಲೇ ಅವರೇ ಹೆಸರಿಟ್ಟರು ಕೂಡ. ಹಾಗಾಗಿ ಈ ಎರಡೂ ಪ್ರಶಸ್ತಿಗಳನ್ನು ಪಡೆಯುವಲ್ಲಿ ಇವರ ಪ್ರೋಸೆಸಸ್ ಅಂದರೆ ಕೆಮಿಕಲ್ ಪ್ರೋಸೆಸಸ್ ಮೇಲೆ ಇವರು ಕೊಟ್ಟಂಥ ಸೈದ್ಧಾಂತಿಕ ವಿವರಗಳು ಮತ್ತು ಪ್ರಾಯೋಗಿಕ ಸಾಧ್ಯತೆಗಳು ಉಂಟಾದವು. ಅದಕ್ಕಿಂತ ಹೆಚ್ಚಾಗಿ ಇವರಿಗೆ ಬಹಳ ಮುಖ್ಯವಾದ್ದು ಏನು ಅಂತಂದರೆ, ಇವರಿಗೆ ಪಿ ಎಚ್ ಡಿ ಮುಗಿಸಿದ ತಕ್ಷಣವೇ ಮೊಟ್ಟ ಮೊದಲು ಕೆಲಸಕ್ಕೆ ಸೇರಿದ ಕೆಲವೇ ದಿನಗಳಲ್ಲಿ ಒಂದು ಕಣ್ಣನ್ನು ಕಳ್ಕೊಂಡ್ರು. ಎಪ್ಪತ್ತು ಸಾವಿರದ ಎಪ್ಪತ್ತರಲ್ಲೇ ಒಂದು ಕಣ್ಣನ್ನು ಕಳ್ಕೊಂಡ್ರು. ಒಂದು ಕಣ್ಣನ್ನು ಕಳ್ಕೊಂಡ ಮೇಲೂ ಕೂಡ ಮುಂದೆ ನಿರಂತರವಾಗಿ ಅವರು ಒಂದೇ ಕಣ್ಣಿನಿಂದ ಅವರು ಮುಂದಿನ ಕೆಲಸಗಳನ್ನೆಲ್ಲ ಮಾಡಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಹೀಗೆ ತಮ್ಮ ವೈಯಕ್ತಿಕ ತೊಂದರೆಗಳನ್ನು, ಅಂದರೆ ಒಂದೇ ಕಣ್ಣಿನಿಂದ ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಹಿರಿಮೆ ಬ್ಯಾರಿ ಶಾರ್ಪ್ಲೆಸ್ ಅವರು. ಹೀಗೆ ಒಟ್ಟು ಐದು ಜನ ಮಾತ್ರ ಜಗತ್ತಿನಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿ ಪಡೆದಿದ್ದಾರೆ. ಮೇಡಮ್ ಕ್ಯೂರಿ ಅವರು, ಲೈನಸ್ ಪಾಲಿಂಗ್ ಅವರು, ಜಾನ್ ಬರ್ಡಿನ್ ಮತ್ತು ಫ್ರೆಡ್ ಸ್ಯಾಂಗರ್ ಮತ್ತು ಕಡೆಯದಾಗಿ ಇವರು ಇನ್ನೂ ಬದುಕಿರ್ತಕ್ಕಂಥ ಬ್ಯಾರಿ ಶಾರ್ಪ್ಲೆಸ್. ಅವರಲ್ಲಿ ನಾಲ್ಕು, ಇವರು ಮೂರು ಜನ ಅಮೆರಿಕದವರಾದರೆ ಮೇರಿ ಕ್ಯೂರಿ ಅವರು ಪೋಲೆಂಡ್ ಮತ್ತು ಫ್ರಾನ್ಸ್ ದೇಶದವರು, ಫ್ರೆಡ್ ಸ್ಯಾಂಗರ್ ಅವರು ಬ್ರಿಟಿಷ್ ದೇಶದವರು. ಹೀಗೆ ಕೇವಲ ಐದು ಜನ ಮಾತ್ರ ತಮ್ಮ ಶ್ರೇಷ್ಠತೆಯನ್ನು ಮತ್ತೆ ಸಾಬೀತುಪಡಿಸಿದ್ದಾರೆ. ಆರೇ ವರ್ಷದ ಒಳಗಡೆ ಜಾನ್ ಬರ್ಡಿನವರು ಸಾಬೀತುಪಡಿಸಿದರೆ, ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ತಮ್ಮ ಶ್ರೇಷ್ಠತೆಯನ್ನು ಉಳಿಸಿಕೊಂಡು ಮತ್ತೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದವರು ಫ್ರೆಡ್ ಸ್ಯಾಂಗರ್. ನಮಸ್ಕಾರ.